Hi friends, welcome back to RamyaAdarsh Trends. ಈ ವಿಡಿಯೋದಲ್ಲಿ ನಾವು ಖುಷ್ಬು ಅವರ ಫೇಸ್ ಆಯಿಲು ಪಿಗ್ಮೆಂಟೇಷನಿಗಾಗಿರ್ಬೋದು, ಫೇಸ್ ಗ್ಲೋನೆಸ್ ಬರೋದಕ್ಕೋಸ್ಕರ ಈಗ ತುಂಬ ಟ್ರೆಂಡಿಂಗಲ್ಲಿದೆ ಅಲ್ವಾ ಈ ಆಯಿಲು. ಆಯಿಲ್ನ ಯಾವ ಥರ ಮನೇಲೇ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ನಾವು ನೋಡೋಣ ಬನ್ನಿ. ಈಗ ನೋಡಿ, ನಾನು ಅದನ್ನು ರೆಡಿ ಮಾಡ್ಕೊಳ್ಳೋದಕ್ಕೋಸ್ಕರ 1 ಕಪ್ಪು ಕೋಕೋನಟ್ ಆಯಿಲ್ ತೊಗೋತಾ ಇದ್ದೀನಿ. ನೀವು ಮನೇಲಿ ಮಾಮೂಲು ಆರ್ಗನಿಕ್ಕು ಕೋಕೋನಟ್ ಆಯಿಲ್ ಇದ್ದರೆ ಆರ್ಗನಿಕ್ ಬಳಸ್ಬೋದು, ಇಲ್ಲ ಅಂದರೆ ಪ್ಯಾರಾಚೂಟ್ ಇದ್ದರೆ ಪ್ಯಾರಾಚೂಟ್ ಆಯಿಲ್ ಆದರೂ ಬಳಸ್ಬೋದು. ಇದನ್ನು ಲೈಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಲೈಟಾಗಿ ಬಿಸಿ ಮಾಡ್ಕೋಬೇಕು. ಅದ್ರ ಜೊತೆಗೆ ಇದರಲ್ಲಿ ನಾನು 1 ಟೇಬಲ್ ಸ್ಪೂನಷ್ಟು ಆಲಿವ್ ಆಯಿಲ್ ಹಾಕ್ತಾಯಿದ್ದೀನಿ. ಆಲಿವ್ ಆಯಿಲ್ ಹಾಕೋದ್ರಿಂದ ಫೇಸಲ್ಲಿರ್ತಕ್ಕಂಥ ತಗ್ಗಿರುತ್ತೆ ಅಲ್ವಾ ಅಲ್ಲಲ್ಲಿ, ಅದು ಕೂಡ ನೀಟಾಗಿ ಹೋಗುತ್ತೆ. ಅದ್ರ ಜೊತೆಗೆ ಪಿಗ್ಮೆಂಟೇಷನ್ ಕೂಡ ಬೇಗ ರಿಮೂವ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಹಂಗಾಗಿ ಆಲಿವ್ ಆಯಿಲ್ ಕಂಪಲ್ಸರಿ ಹಾಕ್ಕೋಬೇಕು. ಅದಾದ ನಂತರ 1 ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಆಯಿಲ್ ಕೂಡ ಹಾಕ್ಕೋಬೇಕು. ಇದನ್ನು ಕೂಡ ಅಷ್ಟೇ ಹಾಕ್ಕೊಳ್ಳೋದ್ರಿಂದ ಫೇಸಲ್ಲಿ ಕೆಲವರು ಬಿಸಿಲಿಗೆ ಹೋದಾಗ ಸನ್ಸ್ಕ್ರೀನು ಈ ಥರ ಯೂಸ್ ಮಾಡ್ತಿರ್ತೀವಿ ಅಲ್ವಾ, ಅದೇ ಥರ ಹೋಗೋದಕ್ಕೂ ಮುಂಚೆ ಹಚ್ಚಿದ್ದಾದ ನಂತರ ಕೆಲವರಿಗೆ ಹಚ್ಕೊಳ್ಳೋ ಅಭ್ಯಾಸ ಇರೋದಿಲ್ಲ. ಬಿಸಿಲಿಂದ ಬಂದಿದ ತಕ್ಷಣ ನಾವು ಈ ಆಯಿಲ್ನ ಫೇಸಿಗೆ ರಬ್ ಮಾಡೋದ್ರಿಂದ ನಮ್ಮ ಫೇಸಲ್ಲಿರ್ತಕ್ಕಂಥ ಹೀಟ್ ಅಂತಂದರೆ ಪಿಗ್ಮೆಂಟೇಷನ್ ಕ್ರಿಯೇಟ್ ಮಾಡುತ್ತೆ ಅಲ್ವಾ ಬಿಸಿಲಿಗೆ ಹೋದಾಗ, ಅದೆಲ್ಲ ಕೂಡ ರಿಮೂವ್ ಆಗುತ್ತೆ. ಈಗ ಇದರಲ್ಲಿ ನಾನು ಸ್ವಲ್ಪ ಬೀಟ್ರೂಟ್ ತುರಿನ ಹಾಕ್ಕೋತಾ ಇದ್ದೀನಿ. ಬೀಟ್ರೂಟ್ ತುರಿ ಕೂಡ ಹಾಕ್ಕೋಬೇಕು ಇದರಲ್ಲಿ, ತುಂಬ ಒಳ್ಳೆಯದು. ಅದಾದ ನಂತರ ನೋಡಿ, ಸ್ವಲ್ಪ ನಾನು ಕಿತ್ತಳೆ ಹಣ್ಣಿನ ಸಿಪ್ಪೆ ಹಾಕ್ಕೋತಾ ಇದ್ದೀನಿ. ಅದಾದ ನಂತರ ಸ್ವಲ್ಪ ಕ್ಯಾರೆಟು ಕೂಡ ಹಾಕ್ಕೋಬೇಕು. ಖುಷ್ಬು ಅವರು ಹೇಳಿದ್ದಾರೆ ಅಲ್ವಾ, ಅವ್ರ ಫೇಸಿನ ಸೀಕ್ರೆಟ್ ಏನು ಅಂತ ಒಂದು ವಿಡಿಯೋದಲ್ಲಿ ಹೇಳ್ಕೊಂಡಿದ್ದಾರೆ. ಸೊ ಈ ಆಯಿಲ್ ಬಂದ್ಬಿಟ್ಟು ಈಗ ಪ್ರೆಸೆಂಟು ತಮಿಳ್ನಾಡು ಆಗಿರ್ಬೋದು, ಆಂಧ್ರ ಪ್ರದೇಶದಲ್ಲಾಗಿರ್ಬೋದು ತುಂಬ ಟ್ರೆಂಡಿಂಗಲ್ಲಿ ನಡೀತಾ ಇದೆ. ಜೊತೆಗೆ ಎಲ್ರಿಗೂ ಕೂಡ ಪಾಸಿಟಿವ್ ರಿಸಲ್ಟ್ ಬಂದಿದೆ. ಹಾಗಾಗಿ ಇದು ಇಷ್ಟು ಟ್ರೆಂಡಿಂಗ್ ಆಗಿರೋದು. ಈ ಆಯಿಲು ಒಂದು ವಾರಕ್ಕೇ ರಿಸಲ್ಟ್ ಬರುತ್ತೆ. ಈ ಆಯಿಲ್ನ ಹಚ್ಚಿ ನೋಡಿ ನೀವು ರೆಡಿ ಮಾಡ್ಕೊಂಬಿಟ್ಟು ಮನೆಯಲ್ಲಿ. ಈಗ ಇದರಲ್ಲಿ ನಾನು ಒಂದು ವಿಟಮಿನ್ ಕ್ಯಾಪ್ಸಿಲ್ಸ್ ಬರುತ್ತೆ ಅಲ್ವಾ, ಆ ವಿಟಮಿನ್ ಕ್ಯಾಪ್ಸಿಲ್ಸ್ನ ಹಾಕ್ಕೋಬೇಕು ಇದರಲ್ಲಿ. ಇದನ್ನು ಸ್ವಲ್ಪ ನಾವು ಹಚ್ಚಿದಾಗೆಲ್ಲ ಕೂಡ ಅಷ್ಟೇ ಸ್ವಲ್ಪ ಸ್ವಲ್ಪ ಅಂದರೆ 1 ಟೇಬಲ್ ಸ್ಪೂನಷ್ಟು ತಗೊಂಬಿಟ್ಟು ನೀಟಾಗಿ ಮುಖದ ಮೇಲೆ ಮಸಾಜ್ ಮಾಡ್ಕೋಬೇಕು. ಮುಖನ ವಾಶ್ ಮಾಡಿದ್ದಾದ ನಂತರ ಮಸಾಜ್ ಮಾಡ್ಕೊಳ್ಳಿ. ಕೆಲವರು ಪಿಗ್ಮೆಂಟೇಷನ್ ಜಾಸ್ತಿ ಇರೋರು ಅಥವಾ ಆಯಿಲಿ ಸ್ಕಿನ್ ಇರೋ ಅಂಥವ್ರು ನೀಟಾಗಿ ವಾಶ್ ಮಾಡ್ಕೊಂಡಿದ್ದಾದಮೇಲೆ ಮಸಾಜ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಅದು ಸ್ವಲ್ಪ ನಾವೇನಾದರೂ ಈಗ ಪಕೋಡ ಈ ಥರ ಹಾಕಿದಾಗ ಚೆನ್ನಾಗಿ ಡೀಪ್ ಫ್ರೈ ಆಗುತ್ತೆ ಅಲ್ವಾ, ಸ್ವಲ್ಪ ಕರಿ ಕರಿ ಅನ್ನೋವರೆಗೂ ಫ್ರೈ ಮಾಡ್ಕೋತೀವಿ ಅಲ್ವಾ, ಅಷ್ಟು ಆಗೋವರೆಗೂ ಕೂಡ ಫ್ರೈ ಮಾಡ್ಕೋಬೇಕು. ನಾವು ಹಾಕಿರ್ತಕ್ಕಂಥ ಕ್ಯಾರೆಟ್ ಆಗಿರ್ಬೋದು, ಬೀಟ್ರೂಟ್ ತುರಿ ಆಗಿರ್ಬೋದು, ಅವೆಲ್ಲವೂ ಕೂಡ ನೀಟಾಗಿ ಈರುಳ್ಳಿ ಫ್ರೈ ಆದಂಗೆ ಆಗಬೇಕಾಗುತ್ತೆ. ಆವಾಗಲೇ ಅದರಲ್ಲಿರ್ತಕ್ಕಂಥ ಅಂಶ ಎಲ್ಲ ಕೂಡ ಎಣ್ಣೆ ಒಳಗಡೆ ಬಿಟ್ಕೊಳ್ಳುತ್ತೆ. ಫ್ರೆಂಡ್ಸ್, ಈ ಆಯಿಲ್ನ ವಾರದಲ್ಲಿ ಒಂದು ವಾರ ಹಚ್ಚಿದರೆ ಸಾಕು. ವಾರದಲ್ಲಿ ದಿನ ಬಿಟ್ಟು ದಿನ ಆದರೂ ಹಚ್ಬೋದು, ಅಥವಾ ದಿನ ಕೂಡ ಹಚ್ಚಿದರೆ ನಿಮಗೆ ಬೇಗ ರಿಸಲ್ಟ್ ಸಿಗುತ್ತೆ. ಈಗ ಅಟ್ ಪ್ರೆಸೆಂಟು ತುಂಬ ಜನಕ್ಕೆ ಪಾಸಿಟಿವ್ ರಿಸಲ್ಟು ಬಂದಿದೆ. ನೀವು ಸರ್ಚ್ ಮಾಡಿ ನೋಡಿದರೆ ನಿಮಗೇ ಗೊತ್ತಾಗುತ್ತೆ ಈ ಆಯಿಲ್ ರಿಸಲ್ಟ್ ಬಗ್ಗೆ. ಸೊ ಪ್ರತಿಯೊಬ್ಬರೂ ಕೂಡ ಯೂಸ್ ಮಾಡ್ತಿದ್ದಾರೆ ಇದನ್ನು. ಕೆಲವರು ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡ್ಕೋತಿದ್ದಾರೆ, ಅದ್ರ ಜೊತೆಗೆ ಯೂಟ್ಯೂಬಲ್ಲಿ ಕೂಡ ಆರ್ಡರ್ಸ್ನ ಕ್ರಿಯೇಟ್ ಮಾಡ್ಕೊಂಬಿಟ್ಟು ಮಾರ್ತಾ ಇದ್ದಾರೆ ಈಗ ಅಟ್ ಪ್ರೆಸೆಂಟು. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇದನ್ನು ಈಸಿಯಾಗಿ ನೀವು ಔಟ್ಸೈಡ್ ತಗೊಳ್ಳೋದ್ರ ಬದಲು ಮನೇಲೇ ಈಸಿಯಾಗಿ ರೆಡಿ ಮಾಡ್ಕೋಬೋದು. ಇದರಲ್ಲಿ ತುಂಬ ಕಷ್ಟಪಡೋ ಅಂಥದ್ದೇನೂ ಇಲ್ಲ, ಆ ಎಣ್ಣೆ ಒಂದು ಇದ್ದರೆ ಸಾಕು. ನೋಡಿ, ಈಗ ಇದನ್ನು ಒಂದು ಬೌಲಲ್ಲಿ ಫಿಲ್ಟ್ರ್ ಮಾಡ್ಕೊಂಬಿಟ್ಟು ಇದರಲ್ಲಿರ್ತಕ್ಕಂಥ ಕೆಲವು ಚಿಕ್ಕ ಚಿಕ್ಕ ಪೀಸಸ್ ಇರುತ್ತೆ ಅಲ್ವಾ, ಕ್ಯಾರೆಟು ಮತ್ತು ಬೀಟ್ರೋಟು, ಅದು ಕೂಡ ಹಂಗೆ ಫಿಲ್ಟ್ರಲ್ಲಿ ನೀಟಾಗಿ ಫಿಲ್ಟ್ರ್ ಆಗೋದಿಲ್ಲ. ಅದಕ್ಕೆ ನೀವು ಡಬಲ್ ಫಿಲ್ಟ್ರ್ ಮಾಡ್ಕೊಳ್ಳಿ. ಒಂದು ಸರಿ ಫಿಲ್ಟ್ರ್ ಮಾಡಿದ್ದಾದ ನಂತರ ಮತ್ತೆ ಫಿಲ್ಟ್ರ್ ಮಾಡ್ಕೊಳ್ಳಿ. ನೀಟಾಗಿ ಫಿಲ್ಟ್ರ್ ಆಗಿಲ್ಲ ಅಂತಂದರೆ ಅದರಲ್ಲಿ ಕ್ಲಾತಲ್ಲೂ ಕೂಡ ಫಿಲ್ಟ್ರ್ ಮಾಡ್ಕೋಬೋದು. ಬಿಳಿ ಬಟ್ಟೆ ತೊಗೊಂಬಿಟ್ಟು ಕಾಟನ್ ಬಟ್ಟೆ ಅದರಲ್ಲೂ ಕೂಡ ಫಿಲ್ಟ್ರ್ ಮಾಡ್ಕೊಳ್ಳಿ, ಒಂದು ವೇಳೆ ಇದರಲ್ಲಿ ಆಗಲಿಲ್ಲ ಅಂತ ಅಂದರೆ. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಈ ಆಯಿಲ್ನ ನೀವು ಒಂದು ಗಾಜಿನ ಒಂದು ಜಾಡೀಲಿ ಸ್ಟೋರ್ ಮಾಡಿಕೊಂಡು ನೀವು ಎಷ್ಟು ದಿನ ಬೇಕಿದ್ದರೂ ಬಳಸ್ಬೋದು. ಇದು ಏನೂ ಆಗೋದಿಲ್ಲ, ಹಾಳಾಗೋದಿಲ್ಲ, ಸ್ಮೆಲ್ ಬರೋದಿಲ್ಲ, ಏನೂ ಇಲ್ಲ, ನ್ಯಾಚುರಲಾಗೇ ಇರುತ್ತೆ. ಒಂದು ವಾರ ಹಚ್ಕೊಂಡು ನೋಡಿ, ರಿಸಲ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಪಿಗ್ಮೆಂಟೇಷನ್ ಅಂತೂ ಬೇಗ ಕ್ಲಿಯರ್ ಆಗುತ್ತೆ. ಕೆಲವರಿಗೆ ಡೆಲಿವರಿ ಆದಮೇಲೆ ಪಿಗ್ಮೆಂಟೇಷನ್ ಬರ್ತಿರುತ್ತೆ ಅಲ್ವಾ, ಅಂಥವ್ರಿಗೆ ಕೂಡ ತುಂಬ ಹೆಲ್ಪ್ ಆಗುತ್ತೆ ಈ ಆಯಿಲು. ನೋಡಿ, ಈ ಥರ ಒಂದು ಗ್ಲಾಸಿನ ಒಂದು ಬಾಟಲಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೇಕು. ಈ ಆಯಿಲ್ನ ಚಿಕ್ಕವರಿಂದ ದೊಡ್ಡವ್ರು ಮುದುಕರವರೆಗೂ ಕೂಡ ಹಚ್ಕೋಬೋದು. ಅದಾದ ನಂತರ ನಿಮಗೆ ಕುಶ್ಬೂ ಅವರ ಫೇಸ್ ಪ್ಯಾಕ್ ಒಂದು ಕೂಡ ಇದೆ, ಗ್ಲೋಯಿಂಗ್ ಸ್ಕಿನ್ ಫೇಸ್ ಪ್ಯಾಕು. ಅದನ್ನು ಕೂಡ ನಿಮಗೆ ಬೇಕು ಅಂತಂದರೆ ಕೇಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಅದು ಯಾವ ಥರ ಮಾಡ್ಕೊಳ್ಳೋದು ಅಂತ. ಈಗ ಅಟ್ ಪ್ರೆಸೆಂಟು ಈ ಆಯಿಲ್ನ ನೋಡಿದ್ರಿ ಅಲ್ವಾ, ಖಂಡಿತ ಟ್ರೈ ಮಾಡಿ, ರಿಸಲ್ಟ್ ಅಂತೂ ನಿಮಗೆ ಖಂಡಿತ ಸಿಗುತ್ತೆ. ಸೊ ಚಿಕ್ಕ ಮಕ್ಕಳಿಂದ ಕೂಡ ಹಚ್ಬೋದು. ಝೀರೋ ಅಂತ ಅಂದರೆ ಚಿಕ್ಕ ಮಕ್ಕಳು, ಹುಟ್ಟಿರೋ ಮಕ್ಕಳಿಂದ ಕೂಡ ಮುದುಕರವರೆಗೂ ಕೂಡ ಈ ಆಯಿಲ್ನ ಬಳಸ್ಬೋದು. ನಾನು ಹನ್ವಿಗೂ ಕೂಡ ಅಷ್ಟೇ, ಚಿಕ್ಕ ಹುಡುಗಿ ಇದ್ದಾಗಲಿಂದ ಕೂಡ ಬಳಸ್ತಿದ್ದೀನಿ. ಬಟ್ ಫೇಸ್ ಪ್ಯಾಕ್ ಪೌಡರ್ ಮಾತ್ರ ಮನೇಲೇ ರೆಡಿ ಮಾಡ್ಕೊಂಬಿಟ್ಟು ಮಕ್ಕಳಿಗೆ ಮುಖಕ್ಕೊಂದೇ ಅಲ್ಲ, ನೀವು ಸ್ನಾನಕ್ಕೂ ಮುಂಚೆ ಮೈಗೆಲ್ಲ ಕೂಡ ಹಚ್ಚಿ ಸ್ನಾನ ಮಾಡಿಸ್ಬೋದು. ನಾನು ಹನ್ವಿಗೆ ಚಿಕ್ಕ ಹುಡುಗಿ ಇದ್ದಾಗ 3 ತಿಂಗಳಿಂದನೂ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಅದಾದ ನಂತರ ಆಯಿಲ್ ರೆಡಿ ಮಾಡಿದ್ವಲ್ಲ, ನಮ್ಗೆ ಗೊತ್ತಿರೋ ಫ್ರೆಂಡ್ದೇ ಫಂಕ್ಷನ್ ಇದ್ದರೆ ಅಲ್ಲಿಗೆ ಹೋಗಿದ್ವಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.